ಕಲಬುರಗಿ ನಗರದಲ್ಲಿ 15 ದಿನಗಳಿಗೊಮ್ಮೆ ಕುಡಿಯುವ ನೀರು ಸರಬರಾಜು ಆಗುತ್ತಿದ್ದು, ಆ ನೀರು ಕುಡಿದರೆ ಆರೋಗ್ಯ ತಪ್ಪಿ ರೋಗರುಜಿನಗಳು ಬರುತ್ತಿದ್ದು, ಕೂಡಲೇ ಈ ಸಮಸ್ಯೆಯನ್ನು ಹೋಗಲಾಡಿಸಿ ಬೇಕಂತ ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರಿಗೆ ಮನವಿ. ಕಲಬುರಗಿ ನಗರದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರುವುದರಿಂದ ತುಂಬಾ ತೊಂದರೆಗಳು ಆಗುತ್ತಿದ್ದು, ಕಲಬುರಗಿ ನಗರ ಜಿಮ್ಸ್ ಆಸ್ಪತ್ರೆ ಹಾಗೂ ಇತರೆ ಆಸ್ಪತ್ರೆಗಳಲ್ಲಿ ನೀರು ಇಲ್ಲದೆ ರೋಗಿಗಳು, ಸಾರ್ವಜನಿಕರು ತುಂಬಾ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಪ್ರತಿಯೊಂದು ಕಲಬುರಗಿ ನಗರದ ಏರಿಯಾಗಳಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಎದ್ದಿರುತ್ತದೆ. ಇದರಿಂದ ಸಾರ್ವಜನಿಕರಿಗೆ ಆರೋಗ್ಯ ಸಮಸ್ಯೆ ಉದ್ಭವಿಸುವ ಲಕ್ಷಣಗಳು ಗೋಚರಿಸುತ್ತಿವೆ. ಒಂದು ವೇಳೆ ತಾವುಗಳು ಕ್ರಮ ಕೈಗೊಳ್ಳಲು ವಿಳಂಬ ಮಾಡಿದರೆ ತಮ್ಮ ಕಚೇರಿಯ ಮುಂದೆ ಖಾಲಿ ಕೊಡಗಳನ್ನಿಟ್ಟು ಉಗ್ರವಾದ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಸಚೀನ್ ಎಸ್ ಪರತಾಬಾದ ಎಚ್ಚರಿಸಿದರು.
ಇವತ್ತು ಕಲಬುರಗಿ ನಗರದಲ್ಲಿ ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ನಮ್ಮ ಸಂಘಟನೆ ವತಿಯಿಂದ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಮನವಿ ಪತ್ರ ಸಲ್ಲಿಸೋ ಉದ್ದೇಶ ಏನಂತಂದರೆ, ಕಲಬುರಗಿ ನಗರದಲ್ಲಿ ಸುಮಾರು 15 ದಿವಸಿಗೆ ಒಂದು ಸಲ ನಗರದಲ್ಲಿ ನೀರು ನಳವನ್ನು ಬಿಡ್ತಾ ಇದೆ, ನೀರು ಬಿಡ್ತಾ ಇದ್ದಾರೆ. ಅದು ಭಾಳ ನೀರು ಒಂದು ವಾರಕ್ಕೆ 15 ದಿವಸಕ್ಕೆ ನೀರು ಕಲಬುರಗಿ ನಗರದಲ್ಲಿ ಜನರಿಗೆ ಬಿಟ್ಟರು. ಭಾಳ ಆ ನೀರು ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂದ್ರೆ, ಇಷ್ಟು ರಾಡಿ ನೀರು, ಹೊಲಸು ನೀರು ಬರ್ತಾ ಇದೆ. ಆ ನೀರು ಕೈಯಾಗ ಹಿಡಿಯಂಥದ್ದು ಬರಲ್ಲ, ಅಂಥ ನೀರು ಬಂದರು ಅಂಥ ನೀರು ಸೋಸಿ ಇವತ್ತು ಜನ ಕುಡಿತಾ ಇದ್ದಾರೆ. ಅದರಿಂದ ಮಕ್ಕಳಿಗೆ ಇವತ್ತು ಮಲೇರಿಯಾ ಇರ್ಬೋದು, ಸುಮಾರು ನೀರಿನ ತೊಂದರೆಗಳಿಂದ ಬಹಳ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ. ಅದಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಪತ್ರ ಕೊಡ್ತಾ ಇದ್ದೇವೆ. ಅಲ್ಲಿ ನೀರನ್ನು ಇವತ್ತು ಸುಮಾರು ಮಳೆ ಬಂದರು ಇವತ್ತು ಕಂಟಿನ್ಯೂ 8 ದಿವಸ ಮಳೆ ಬಂದಿದ್ದರೆ ತುಂಬ ನೀರಿನ ತೊಂದರೆಗಳಿಲ್ಲ. ಆದರೆ ನೀರಿನ ಅಲ್ಲಿ ಏನೋ ಕೆಸರುಗಳನ್ನು ಹೊಲಸು ತುಂಬಿ, ಕೆಸರನ್ನು ತುಂಬಿ ಪೈಪಲ್ಲಿ ಕೆಸರುಗಳನ್ನು ಬಂದು ನೀರು ಇವತ್ತು ಯಾವುದೇ ನೀರನ್ನು ಸ್ವಚ್ಛತೆ ಮಾಡದರೆ ನಗರ ಅಭಿವೃದ್ಧಿ ಏನು ನೀರು ಸರಬರಾಜ ಅಧಿಕಾರಿಗಳು ಬೈಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದಾರೆ. ಅವ್ರು ಯಾವುದೇ ರೀತಿಯಿಂದ ನೀರನ್ನು ಫಿಲ್ಟರ್ ಮಾಡದೆ ನೀರು ಅದೇ ರೀತಿಯಾಗಿ ನೀರು ಟ್ಯಾಂಕನ್ನು ತುಂಬಿ ಬಡಾವಣೆಯಲ್ಲಿ ನೀರು ಬಿಡ್ತಾ ಇದ್ದಾರೆ. ಇದರಿಂದ ಬಹಳ ಮಕ್ಕಳಿಗೆ ತೊಂದರೆ ಮತ್ತು ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ಇವತ್ತು ಕಲಬುರಗಿ ನಗರದಲ್ಲಿ ಯಾವ ರೀತಿಯಾಗಿದೆ ಅಂತಂದರೆ, ಏನು ಬರಗಾಲದಲ್ಲಿ ಮಂದಿ ಏನು ಕೊಡ ನೀರು ತೊಗೊಂಡು ನೀರಿನ ಸಲಕ್ಕೆ ಏನೋ ಸುತ್ತರ್ತಾರ ಬೋರಿಂಗ, ಆ ರೀತಿ ಬೋರಿಂಗಲ್ಲೂ ನೀರಿಲ್ಲ. ಇವತ್ತು ಜೇಮ್ಸ್ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ಅದು ಸುಮಾರು ಕಲಬುರಗಿ ನಗರದ ಆಸ್ಪತ್ರೆಯಲ್ಲಿ ನೀರಿನ ತೊಂದರೆ ಭಾಳ ಆಗ್ತಾ ಇದೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡಲೇ ಇದಕ್ಕೆ ಬಗ್ಗನೆಗೆ ಒಂದು ಅಧಿಕಾರಿಗಳ ಸಭೆಯನ್ನು ಕರೆಸಿ ಆ ಸಭೆಯಲ್ಲಿ ಚರ್ಚೆಯನ್ನು ಮಾಡಿ 2 ದಿವಸಕ್ಕೆ ಒಂದು ಸಲ ಬಡಾವಣೆಯಲ್ಲಿ ಕುಡಿಯೋ ನೀರಿನ ಸವಲತ್ತು ಮಾಡಿಕೊಡ್ಬೇಕು. ಯಾಕಂತಂದರೆ ಇವತ್ತು ಏನಾಗಿದೆ, ಇಷ್ಟು ಮಳೆ ಬಂದರೂ ಬರಗಾಲ ಬಿದ್ದಂಥ ಪರಿಸ್ಥಿತಿ ಬಂದಿದೆ ಕಲಬುರಗಿ ನಗರದಲ್ಲಿ. ಅದಕ್ಕೆ ಇವತ್ತು ಮಂದಿ ಜನ ಕೊಡ ತೊಗೊಂಡು ಇವತ್ತು ಬೀದಿಗಿಳಿತಾ ಇದ್ದಾರೆ. ಅದಕ್ಕೆ ಇವತ್ತು ಸ್ವಚ್ಛತೆ ನೀರನ್ನು ಜನರಿಗೆ ಕೊಡಬೇಕು ಮತ್ತು ಮಕ್ಕಳ ಆರೋಗ್ಯವನ್ನು ಕಾಪಾಡಬೇಕು ಅಂತಂದು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೇವೆ. ಒಂದು ವೇಳೆ ಅವರು ಒಂದು ವಾರದಲ್ಲಿ ಒಂದು 2 ದಿವಸಕ್ಕೆ ಒಂದ್ಸಲ ನೀರು ಬಿಡಬೇಕು, ಒಂದು ವಾರದಲ್ಲಿ ಅದಕ್ಕೆ ನೀರಿಗೆ ಅವರು ಯಾವುದೇ ರೀತಿಯಿಂದ ಕ್ರಮ ತೋಲಿಕ್ಕೆ ಸಭೆ ಕರೀಲಿಕ್ಕೆ ಅಂತಂದರೆ ಮುಂದೆ ನಾವು ಇದೇ ಜಿಲ್ಲಾಧಿಕಾರಿ ಕಚೇರಿ ಆದರೆ ಎಲ್ಲ ಬಡಾವಣೆಯದವರು ಎಲ್ಲವನ್ನು ಕೊಡಗಳನ್ನು ತೊಗೊಂಡು ನಾವು ಪ್ರತಿಭಟನೆ ಮಾಡಬೇಕಾಗತ್ತದೆ ಅಂತಂದು ನಾನು ಜಿಲ್ಲಾಧಿಕಾರಿಗಳನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.